ಇಷ್ಟು ಸಾವಿರಾರು ಸ್ಕಿಲ್ಸ್ ಇದೆ, ಯಾವ ಸ್ಕಿಲ್ ಎಷ್ಟಿರಬೇಕು ಗೊತ್ತಿಲ್ಲ ನಮ್ಗೆ. ಈಗ ಅವ್ರ ಹತ್ರ ಹೋಗಿದ್ದೀವಪ್ಪ, ಹನುಮಂತನ ಹತ್ರ ಹೋಗ್ಬಿಟ್ಟು ಏನಂತ ಕೇಳೋದು? ಸುಮ್ಮನೆ ಹೋಗ್ಬಿಟ್ಟು ಹನುಮಂತ ಒಂದು ಲಾಡು ಕೊಡ್ತಾನೆ, ಹನುಮಂತನ ಆ ಪೂಜಾರಿ ಒಂದು ಪ್ರಸಾದ ಕೊಡ್ತಾರೆ, ತೀರ್ಥ ಕೊಡ್ತಾರೆ, ಹೂವು ಕೊಡ್ತಾರೆ, ಕಿವಿ ಮೇಲೆ ಇಟ್ಕೊಂಡು ಬಂದ್ಬಿಟ್ರೆ ನಮಗೆ ಬಂದ್ಬಿಡುತ್ತಾ ಶಕ್ತಿ? ಮಾನಸಿಕವಾಗೂ ಇರಬಾರ್ದು, ದೈಹಿಕವಾಗೂ ಇರಬಾರ್ದು. ಇದೆಲ್ಲ ನಾವು ಇಲ್ಲಿವರೆಗೂ ಏನೇನು ಹೇಳಿದ್ದೀವಿ ಇದೆಲ್ಲ ಹನುಮಂತನ qualities.
4M management of mad monkey mind ಇದರ advanced series on GSS Maadhyama with Yogatma Srihari ಅವರು. ನಮಸ್ಕಾರ.
ನಮಸ್ತೆ.
ಸಾಮಾನ್ಯವಾಗಿ ಏನನ್ನಾದರೂ ಒಂದು ಸಂದರ್ಭವನ್ನು ಸಂಭಾಲಿಸಬೇಕು ಅಂತ ಹೇಳಿದ್ರೆ ನನ್ನ ಕೈಲಿ ಆಗಲ್ಲ ಅನ್ನೋ ಡೌಟ್ ಇರುತ್ತೆ, ಅಥವಾ ಯಾರೋ ಒಬ್ರು ಮನೇಲಿ ಹೇಳ್ತಾರೆ ಆಗತ್ತೆ ಮಾಡಿ ನೋಡು ಅಂತಾರೆ, ಅಥವಾ ಇದೊಂದು ಸಣ್ಣ ಸಂದರ್ಭನ ನಿಂಗೆ ಸಂಭಾಲ್ಸಕ್ಕೆ ಆಗ್ಲಿಲ್ವಾ ಅಂದರೆ ಮ್ಯಾನೇಜ್ ಮಾಡೋಕ್ಕಾಗ್ಲಿಲ್ವಾ ಅಂತ ಹೇಳ್ತಾರೆ. ಈ ಮ್ಯಾನೇಜ್ ಮಾಡೋದು ಅನ್ನೋದಕ್ಕೆ ಯಾಕೆ ಅಳಕ್ ಬರುತ್ತೆ ಅಥವಾ ಏನೇನು ಸ್ಕಿಲ್ಸ್ ಇರಬೇಕು ಅಂತ?
ನಿಮಗೇನು ಅನ್ಸುತ್ತೆ, ಏನೇನು ಸ್ಕಿಲ್ ಇದ್ದರೆ ಮ್ಯಾನೇಜ್ ಮಾಡ್ತೀವಿ ಅಂತ?
ಮಲ್ಟಿಪಲ್ ಸ್ಕಿಲ್ಸ್ ಬೇಕು ಅನ್ಸುತ್ತೆ, ಒಂದೆರಡಲ್ವೇನೋ.
ಹೀಗೆ ನಮಗೆ ಕನ್ಫ್ಯೂಷನ್ಸ್ ಉಂಟು. ಶಾಪಿಂಗ್ ಮಾಲ್ಗೆ ಹೋಗಿದ್ದೀವಿ, ಏನು ತಗೋಬೇಕು ಗೊತ್ತಿಲ್ಲ ನಮಗೆ.
ಹೌದು.
ಹಾಗೆ ಇಷ್ಟು ಸಾವಿರಾರು ಸ್ಕಿಲ್ಸ್ ಇದೆ, ಯಾವ ಸ್ಕಿಲ್ ಎಷ್ಟಿರಬೇಕು ಗೊತ್ತಿಲ್ಲ ನಮಗೆ. ಹೀಗಾಗಿ ಒಂದು ಯಾರ್ಡ್ ಸ್ಟಿಕ್ಗೋಸ್ಕರ ನಮ್ಮಲ್ಲಿ ಮಂತ್ರಗಳು, ಶ್ಲೋಕಗಳು ಅಂತ ಇಟ್ಟರು.
ಅದರಲ್ಲಿ ಮ್ಯಾನೇಜ್ ಮಾಡೋದ್ರ ಬಗ್ಗೆ ಪ್ಯಾರಾಮೀಟರ್ಸ್.
ಈಗ ಹನುಮಂತನಿಗೆ ಒಂದಷ್ಟು ಶಕ್ತಿಗಳಿದೆ ಅಂತ ಆಯಿತು, ಗೊತ್ತಿದೆ ಅವನಿಗೆ ಏನೇನು ಶಕ್ತಿ ಇದೆ ಅಂತ ಗೊತ್ತಿದೆ.
ಹೌದು.
ಆ ಶಕ್ತಿ ನಮಗೂ ಬೇಕಂದರೆ ಹನುಮಂತನ ಸ್ತೋತ್ರಗಳು ಕೆಲವಿರುತ್ತೆ, ಅದನ್ನ ಡಿಕೋಡ್ ಮಾಡಿ ಅಷ್ಟು ಶಕ್ತಿ ನಮಗೂ ತಗೊಂಡ್ರೆ ಆಯ್ತು.
So right now you have,
ಸುಮ್ಮನೆ ಹೇಳ್ತೀನಿ, ನನಗೆ ಈ ಡಿಕೋಡ್ ಮಾಡುವ ಹುಚ್ಚು.
ಹಾಂ,
ಸುಮ್ಮನೆ ಹೇಳೋದಾ ಅಥವಾ ಅದರಲ್ಲಿ ಏನಾದರೂ ಅರ್ಥ ಇದೆಯಾ, ಕಂಪ್ಯಾರಿಸನ್ ಇದೆಯಾ? ಈಗ ಸೀನಿಯರ್ ಅಡ್ವೊಕೇಟ್ ಹತ್ರ ಜೂನಿಯರ್ ಅಡ್ವೊಕೇಟ್ ಹೋಗ್ಬೇಕು, ಅವ್ನು ನೋಡ್ತಾ ಇರ್ತಾನೆ ದೊಡ್ಡ ಅಡ್ವೊಕೇಟಲ್ಲಿ ಏನೇನು ಸ್ಕಿಲ್ಸ್ ಇರುತ್ತೆ ಅಂತ. ಆರಾಮದಲ್ಲಿರ್ತಾನೆ, ವಿಷಯ ತುಂಬ ಗೊತ್ತಿದೆ, ತಕ್ಷಣ ವಿಷಯಕ್ಕೆ ಬರ್ತಾನೆ, ಫಾಸ್ಟ್ ಇರ್ತಾನೆ, ಅವನಿಗೆ ಬಾರ್ಗೇನಿಂಗ್ ಪವರ್ ಇದೆ, ಫೀಸ್ ಎಷ್ಟು ಹೇಳಬೇಕು ಅಂತ ಗೊತ್ತಿದೆ, ಹೇಗೆ ಹೇಳಬೇಕು ಅಂತ ಗೊತ್ತಿದೆ, ದುಡ್ಡು ತೊಗೊಳ್ಳೋದು ಹೇಗೆ ಅಂತ ಗೊತ್ತಿದೆ, ಕೋರ್ಟಲ್ಲಿ ವಾದ ಮಾಡೋದು ಹೇಗೆ ಅಂತ ಗೊತ್ತಿದೆ. ಇದೆಲ್ಲ ಸ್ಕಿಲ್ಸ್.
ಸ್ಕಿಲ್ಸ್.
ಅವ್ರ ಜೊತೆ ಕೆಲಸ ಮಾಡ್ತಾ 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 ಚಿಕ್ಕವ್ರಿಗೂ ಆ ಸ್ಕಿಲ್ ಬರುತ್ತೆ. ಇದೇ doctor, senior doctor, junior doctor, senior ಅರ್ಚಕ, ಜೂನಿಯರ್ ಅರ್ಚಕ, ಹೀಗೆ ಸೆಕೆಂಡ್ ಲೈನನ್ನು ತಯಾರು ಮಾಡ್ತಾರೆ. ಈಗ ಭಗವಂತ ಅದರಲ್ಲಿ ಹನುಮಂತ ಅಂತ ಅನ್ಕೊಳ್ಳೋಣ, ಅದಕ್ಕೂ ನಾವು ಭಗವಂತನ ಸೆಕೆಂಡ್ ಲೈನ್. ಈಗ ಅವ್ರ ಹತ್ರ ಹೋಗಿದ್ದೀವಪ್ಪ, ಹನುಮಂತನ ಹತ್ರ ಹೋಗ್ಬಿಟ್ಟು ಏನಂತ ಕೇಳೋದು?
ನಿನ್ ಥರನೇ ನಂಗೆ ಶಕ್ತಿ ಕೊಡು.
ತಗೋ ಈಗ ನನಗೆ ತಿಂಡಿಗೆ ಬೇಕಾಗಿರೋ ಐಟಮ್ಸ್ ಕೊಡುವಂಥ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರ?
ಹೇಗೆ?
ನಾವು ಸ್ಪೆಸಿಫಿಕ್ ಇರಬೇಕಲ್ವ, ನಮಗೇನು ಬೇಕು ಅಂತ.
ಹೌದು.
ಅಂದರೆ ಅಲ್ಲಿ ಏನಿದೆ ಅಂತಲೂ ಗೊತ್ತಿರಬೇಕಲ್ವ. ಕಿರಾಣಿ ಅಂಗಡಿಗೆ ಹೋಗ್ತೀವಿ, ಒಂದು 500 ಐಟಮ್ಸ್ ಇದೆ ಅಲ್ಲಿ, ನಂಗೆ ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕು, ಏನಾದ್ರು ಕೊಡು ಅಂತ ಕೇಳೋಕ್ಕಾಗತ್ತಾ? ಅಥವಾ ಸ್ಪೆಸಿಫಿಕ್ ನಂಗೆ 5 kg ಅಕ್ಕಿ ಕೊಡು, ಬೇಳೆ ಕೊಡು, ಎಣ್ಣೆ ಕೊಡು, ಉಪ್ಪು ಕೊಡು, ಇದನ್ನ ಹಿಂಗೆ ಕೇಳೋದ? ಅಥವಾ 5 kg ಕೊಡು ಅಂತ ಕೇಳೋದ? ಅಥವಾ ನನಗೇನು ಮಧ್ಯಾಹ್ನಕ್ಕೆ ಊಟಕ್ಕೆ ಏನು ಬೇಕು ಅದನ್ನ ಕೊಡು ಅಂತ ಕೇಳೋದ? ಸೊ ಬಿ ಸ್ಪೆಸಿಫಿಕ್ ಅಂತ ಹೇಳಿ. ಈ ಸ್ಪೆಸಿಫಿಕ್ ಆಗಬೇಕಂದ್ರೆ ಆ ಕಿರಾಣಿ ಅಂಗಡಿನಲ್ಲಿ ಅಥವಾ ಆ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲಿ ಏನಿದೆ ಅಂತ ನಂಗೆ ಗೊತ್ತಿರಬೇಕು. ಅದೇ ಹನುಮಂತನಲ್ಲಿ ಏನಿದೆ ಅಂತ ಗೊತ್ತಿದ್ದರೆ ಅದಕ್ಕೊಂದು ಶ್ಲೋಕ ಇರುತ್ತೆ. ಅವನ ಹತ್ರ ನಿನ್ನ ಹತ್ರ ಇಷ್ಟಿದೆ, ನನಗೂ ಇದೊಂದು ಒಂದಷ್ಟು ಯಾರ್ಡ್ ಸ್ಟಿಕ್ಸ್ ಕೊಡು, ನಾನು ಒಂದಷ್ಟು ಇಂಪ್ರೂವ್ ಮಾಡ್ಕೋತೀನಿ ಅಂದಂಗೆ.
ಓಕೆ, ಯಾವುದದು ಶ್ಲೋಕ?
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟು ಪಂಚ ಹನುಮತ್ ಸ್ಮರಣಾತ್ ಭವೇತ್. ಈಗ ಡಿಕೋಡ್ ಮಾಡೋಣ.
ಪ್ಲೀಸ್.
ಬುದ್ಧಿ ಕೊಡು ಕೊಡು ಅಂತ, ಬಲಂ ಶಕ್ತಿ ಕೊಡು ಅಂತ.
ಇಂಟೆಲಿಜೆನ್ಸ್. ಶಕ್ತಿ,
ನೆಕ್ಸ್ಟ್
ಯಶ,
ಯಶ ಅಂದರೆ ಸಕ್ಸಸ್ ಕೊಡು ಅಂತ.
ಸಕ್ಸಸ್.
ಧೈರ್ಯಂ, ನಿರ್ಭಯತ್ವಂ, ಅರೋಗತಾಂ
ಆರೋಗ್ಯ.
ಆರೋಗ್ಯ ಕೊಡು, ರೋಗ ಇಲ್ಲದೆ ಇರುವಂತಹ ದೇಹವನ್ನು ಮನಸ್ಸನ್ನು ಕೊಡು.
ಓಕೆ
ಅಜಾಡ್ಯಂ, ಜಾಡ್ಯ ಅಂತಂದರೆ ಲೇಸಿನೆಸ್, ಆ ಲೇಸಿನೆಸ್ ಇಲ್ಲದೆ ಇರುವಂಥ ಅಲರ್ಟ್ನೆಸ್ಸನ್ನು ಕೊಡು.
ಓಕೆ. ವಾಕ್.
ವಾಕ್ಪಟುತ್ಪಂಚ ಅಂತಂದರೆ ಚೆನ್ನಾಗಿ ಮಾತನಾಡುವ ಕಲೆಯನ್ನು ಕೊಡುವ. ಇದಿಷ್ಟು ಹನುಮಂತನಿಗೆ ಆಗಿದ್ದ ಸಿದ್ಧಿಗಳು. ಆ ಸಿದ್ಧಿಗಳು ನಮಗೂ ಬರೋದಕ್ಕೆ ಇದನ್ನು ಕೇಳ್ತಾ ಇರಿ, ಅರ್ಥ ಮಾಡ್ಕೋತಾ ಇರಿ, ಹಾಗೆ ಒಂದೊಂದು ಸೆಕೆಂಡು ಕೂಡ ಅದ್ರ ಮೇಲೆ ಅಭ್ಯಾಸ ಮಾಡ್ತಾ ಇರಿ. ಬುದ್ಧಿ ಅಂತಂದರೆ ನೆನಪಿನ ಶಕ್ತಿ ಇದೆಯಾ, ಮಾತನಾಡೋಕ್ಕೆ ಬರುತ್ತಾ, ಯೋಚನೆ ಮಾಡೋಕ್ಕೆ ಬರುತ್ತಾ, ಡಿಸಿಷನ್ ಮೇಕಿಂಗ್ ಬರುತ್ತಾ, ಇದೆಲ್ಲವೂ ಸೇರಿದ್ರೆ ಬುದ್ಧಿ.
ವಿಷಯ ತಿಳ್ಕೊಂಡಿದೀವಾ?
ಬಲ ಹೆಂಗೆ ಬರುತ್ತೆ? ಕಸರತ್ತು ಮಾಡಿದ್ರೆ ಬರುತ್ತೆ. ಸುಮ್ಮನೆ ಹೋಗ್ಬಿಟ್ಟು ಹನುಮಂತ ಒಂದು ಲಾಡು ಕೊಡ್ತಾನೆ, ಹನುಮಂತ ಆ ಪೂಜಾರಿ ಒಂದು ಪ್ರಸಾದ ಕೊಡ್ತಾರೆ, ತೀರ್ಥ ಕೊಡ್ತಾರೆ, ಹೂವು ಕೊಡ್ತಾರೆ, ಕಿವಿ ಮೇಲೆ ಇಟ್ಕೊಂಡು ಬಂದ್ಬಿಟ್ರೆ ನಮಗೆ ಬಂದ್ಬಿಡುತ್ತಾ ಶಕ್ತಿ?
ಅದನ್ನ ಮಾಡೋದ್ರ ಜೊತೆಗೆ ಇದನ್ನ ಅರ್ಥ ಮಾಡ್ಕೋಬೇಕು.
ಏನು ಬೇಕು ಅಂತ ಅರ್ಥ ಮಾಡ್ಕೋಬೇಕಲ್ಲ. ನಂಗೆ ಇಂಥ ಶಕ್ತಿ ಬೇಕು, ಅದು ಅರ್ಥ ಮಾಡ್ಕೋಬೇಕು. ಈಗ ಜಿಮ್ಗೆ ಹೋಗ್ಬಿಟ್ಟು ನನ್ನ ಮೈ ಸ್ಟ್ರಾಂಗ್ ಮಾಡು ಅಂತಂದ್ರೆ ಅವ್ನು ಕೇಳ್ತಾನೆ, ನಿಂಗೆ ಲೆಗ್ಸಾ, ಆರ್ಮ್ಸಾ, ಶೋಲ್ಡರ್ಸಾ, ಯಾವ್ದು ಸ್ಟ್ರಾಂಗ್ ಮಾಡಬೇಕು ಅಂತ ಅಲ್ವಾ?
ಕರೆಕ್ಟ್.
ಹಾಗೆ ಕ್ಲಾರಿಟಿ, ಬುದ್ಧಿ, ಬಲಂ, ಯಶೋ, ಸಕ್ಸಸ್.
ಬಲ, ಯಶೋ.
ಸಕ್ಸಸ್ ಮಾಡುವ ಅಂದರೆ ಕಂಪ್ಲೀಟ್ ಮಾಡುವ, ಪ್ರಾಜೆಕ್ಟ್ ತಗೊಂಡ್ರೆ ಕಂಪ್ಲೀಟ್ ಮಾಡುವ, ಕೆಲಸ ತಗೊಂಡ್ರೆ ಕಂಪ್ಲೀಟ್ ಮಾಡುವ ಶಕ್ತಿಯನ್ನು ಕೊಡು. ಆ ಕಂಪ್ಲೀಷನ್ is called success. ಧೈರ್ಯ, ಭಯ ಇಲ್ಲದೆ ಇರೋಂತಹ ಧೈರ್ಯವನ್ನು ಕೊಡು. ನಿರ್ಭಯತ್ವಂ, ಭಯ ಇಲ್ಲದೆ ಇರುವಂತಹ ಶಕ್ತಿಯನ್ನು, ಕ್ವಾಲಿಟಿಯನ್ನು ಕೊಡು.
ಭಯ ಇಲ್ಲದೆ ಇರೋದು.
ಅರೋಗತ.
ಅರೋಗತಾಂ, ರೋಗ ಇಲ್ಲದೆ ಇರುವಂಥದ್ದು, ಮಾನಸಿಕವಾಗಿಯೂ ಇರಬಾರ್ದು, ದೈಹಿಕವಾಗಿಯೂ ಇರಬಾರ್ದು. ಅದಕ್ಕೇನು ಮಾಡಬೇಕು? ಒಳ್ಳೆ ಊಟ ತಿನ್ಬೇಕು. ನಮ್ಮ ಸೀರೀಸ್ ಎಲ್ಲ ನೋಡಿದ್ರೆ ಈ ಕ್ವಾಲಿಟೀಸ್ ಸಿಗುತ್ತೆ.
ಕರೆಕ್ಟ್.
ಅರೋಗತಾಂ. ಅಜಾಡ್ಯಂ, ಆಲಸ್ಯ ಇಲ್ಲದೆ ಇರುವಂತಹ ಮನಸ್ಥಿತಿ, ದೇಹಸ್ಥಿತಿಯನ್ನು ಕೊಡು. ಚೆನ್ನಾಗಿ ಮಾತನಾಡುವ ಕಲೆಯನ್ನು ಕೊಡು. ಹನುಮಂತ, ನಿನ್ನ ಜೊತೆ ಬಂದಿದ್ದೀನಿ, ನನ್ನನ್ನು ನಿನ್ನ ಪಾರ್ಟ್ನರ್ ಮಾಡ್ಕೋ, ನಿನ್ನ ಹತ್ರ ಇರುವ ಸ್ಕಿಲ್ಗಳನ್ನು ನನಗೂ ಕೊಡು.
ಚೆನ್ನಾಗಿದೆ.
ಈಗ ನಾನು ಐಡೆಂಟಿಫೈ ಮಾಡಿದ್ದೀನಿ, ನಂಗೆ ಬೇಕು, ನಿನ್ನ ಹತ್ರ ಇದೆ. ಆವಾಗ ಹನುಮಂತ ಡಿಕೋಡ್ ಮಾಡೋಕ್ಕೆ ಶುರು ಮಾಡ್ತಾನೆ, ನಮ್ಮ ಜೊತೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ನೋಡು, ನೀನು 8 ಗಂಟೆವರೆಗೂ ಮಲಗಿರ್ತೀಯ, 9 ಗಂಟೆವರೆಗೂ ಮಲಗಿರ್ತೀಯ, ಇದೆಲ್ಲ ಸಿಗಲ್ಲ, 4 ಗಂಟೆಗೆ ಏಳು, 4 ಗಂಟೆ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ, ಅಭ್ಯಾಸವನ್ನು ಮಾಡು, ಧ್ಯಾನ ಮಾಡು, ಮೆಮೊರಿ ಪವರ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಯೋಗ ಮಾಡು, ಪ್ರಾಣಾಯಾಮ ಮಾಡು, ಸೂರ್ಯನ ಎದುರುಗಡೆ ಕೂತ್ಕೋ. ಇದೆಲ್ಲ ನಾವು ಇಲ್ಲಿವರೆಗೂ ಏನೇನು ಹೇಳಿದ್ದೀವಿ, ಇದೆಲ್ಲ ಹನುಮಂತನ ಕ್ವಾಲಿಟೀಸ್. ಇವತ್ತು ಅದಕ್ಕೆ ಕಲ್ಮಿನೇಟಿಂಗ್ ಪಾಯಿಂಟ್ ಇದು. ಸೊ ಡಿಪಾರ್ಟ್ಮೆಂಟಲ್ ಸ್ಟೋರ್ಗೆ ಹೋಗಿ ಅದ್ರ ಎದುರುಗಡೆ ನಿಂತ್ಕೊಂಡು ನಾವು ನನಗೆ ತಿಂಡಿ ಕೊಡು ಅಂತ ಕೇಳ್ದಂಗೆ ಆಗತ್ತೆ. ಭಗವಂತ ನನಗೆ ಶಕ್ತಿ ಕೊಡು ಅಂತಂದರೆ ಯಾವ ಶಕ್ತಿ ಬೇಕು? ವಿತ್ತ ಶಕ್ತಿ ಬೇಕಾ? ಜನಶಕ್ತಿ ಬೇಕಾ? ಬುದ್ಧಿಶಕ್ತಿ ಬೇಕಾ? ಜ್ಞಾಪಕ ಶಕ್ತಿ ಬೇಕಾ? ಕೈಗಳಿಗೆ ಶಕ್ತಿ ಬೇಕಾ?
ಎಷ್ಟು ಸ್ಪೆಸಿಫಿಕ್ ಇರಬೇಕಲ್ವಾ?
Can we be specific? ಇಷ್ಟು ಸ್ಪೆಸಿಫಿಕ್ ಆಗ್ತಾ ಬಂದಂಗೆ ನನ್ನ ಕ್ವಾಲಿಟಿಯನ್ನು, ನನ್ನ ವೀಕ್ನೆಸ್ಸನ್ನು ನಾನು ಐಡೆಂಟಿಫೈ ಮಾಡಿ ಇಟ್ಕೋತಾ ಇದ್ದೀನಿ. ನನಗೆ ಯಾಕೋ ಮೆಮೊರಿ ಪವರ್ ಕಡಿಮೆ, ಒಂದೆಲಗ ಸೊಪ್ಪು ತಿನ್ನಿ, ನಿಮಗೆ ಬೇಕಾದಷ್ಟು ಸಿಗುತ್ತೆ. ಪ್ರಾಣಾಯಾಮ ಮಾಡಿ, ಸೂರ್ಯನ ಎದುರುಗಡೆ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಡೈರಿ ಬರೀರಿ. ಇದೆಲ್ಲವೂ ಕೂಡ ಜ್ಞಾಪಕ ಶಕ್ತಿಯನ್ನು ಜಾಸ್ತಿ ಮಾಡೋದಕ್ಕೇನೆ. ಸೊ ಬುದ್ಧಿ ಅಂದರೆ ಅಲ್ಲಿ ಏನೇನು ಅಂತ ಬೈಫರ್ಕೇಷನ್ ಮಾಡ್ಕೊಂಡು ಬಂದರೆ, ಬುದ್ಧಿ ಅಂದರೆ ಏನು? ಜ್ಞಾಪಕ ಶಕ್ತಿಯು ಬುದ್ಧಿನೇ, ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದು ಬುದ್ಧಿನೇ, ಅನಲೈಸ್ ಮಾಡುವುದು ಬುದ್ಧಿನೇ, ಡಿಸಿಷನ್ ತಗೊಳ್ಳೋದು ಬುದ್ಧಿನೇ. ಸೊ ಇದರಲ್ಲಿ ಯಾವುದು ಬೇಕು?
ಅಲ್ಲಿ ತೊಗಲು ಉಡ್ತಾನೇ ಇದೆ, ಅದು ಬ್ರಾಂಚ್ ಔಟ್ ಆಗ್ತಾನೇ ಇದೆ.
ಇದರಲ್ಲಿ ಯಾವುದು ಬೇಕು? ಹೀಗೆ ನಮ್ಮನ್ನು ನಾವು ಅನಲೈಸ್ ಮಾಡಿ, ಭಗವಂತನನ್ನು ಅನಲೈಸ್ ಮಾಡಿ, ಭಗವಂತ ನಿನ್ನಲ್ಲಿ ಜ್ಞಾಪಕ ಶಕ್ತಿ ಎಷ್ಟಿದೆ, ನನ್ನ ಹತ್ರ ಎಷ್ಟಿದೆ, ನೀನು ಇಲ್ಲಿಂದ ಅಲ್ಲಿಗೆಲ್ಲೋ ಲಂಕೆಗೆ ಹಾರೋದೆ, ನಿನಗೆ ಫೋಟೋ ಇರಲಿಲ್ಲ, ಏನಿರಲಿಲ್ಲ ಸೀತೆದು, ಹೆಂಗೆ ಕಂಡಿಡಿದೆ ನೀನು? ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ. ಅವನಿಗೇನೋ ಹೇಳಿ ಕಳಿಸಿದ್ರು, ಲಿಸ್ಟ್ ಕೊಟ್ಟು ಕಳಿಸಿದ್ರಾ? ರಾಮ ಲಿಸ್ಟ್ ಕೊಟ್ಟನಾ?
ಏನೋ ಹೇಳಿದ್ದಷ್ಟೇನೆ.
ಅಷ್ಟೇ. ಸೀತಾ ಅಲ್ಲಿ ಹೊತ್ಕೊಂಡೋಗಿದ್ದ, ಅವನು ಐಡೆಂಟಿಫೈ ಅವನೇ ಮಾಡಬೇಕು,
ಅಶೋಕವನೂ ಹುಡುಕಬೇಕು ಅಲ್ಲಿ.
ಹುಡುಕಬೇಕು, ಸೀತೆಯನ್ನು ಐಡೆಂಟಿಫೈ ಮಾಡಬೇಕು, ಅವನು ಸೀತೆಗೆ ಕಮ್ಯುನಿಕೇಟ್ ಮಾಡಬೇಕು, ಅವಳು ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಬುದ್ಧಿವಂತಿಕೆಯಿಂದ ಅವನೇನು ಮಾಡ್ತಾನೆ, ನೀನು ಯಾರು ಅಂತ ಕೇಳಿಬಿಟ್ರೆ ಸೀತೆ, ಅವನೊಂದು ರಿಂಗ್ ಇಟ್ಕೊಂಡಿರ್ತಾನೆ, ರಾಮ ಕೊಟ್ಟಿರೋದು, ಅದನ್ನ ಇಟ್ಕೋತಾನೆ.
ಹೌದು,
ಸೊ ಹೀಗೆ ಹನುಮಂತ ಪ್ರಿಪೇರ್ ಆಗ್ತಾನೆ, ಅದೊಂದು ಪ್ರಾಜೆಕ್ಟ್ ಅವನಿಗೆ. ಹಾಗಾಗಿ ಹನುಮಂತ ಶಕ್ತಿವಂತ, ಬುದ್ಧಿವಂತ ಅಂತ ಹೇಳೋದು. ಅವನಿಗೆ ಮಾತನಾಡ್ಲಿಕ್ಕೆ ಬರುತ್ತೆ, ಸೀತೆ ಹತ್ರ ಹೆಂಗೆ ಮಾತಾಡಬೇಕು, ರಾವಣನ ಹತ್ರ ಹೆಂಗೆ ಮಾತಾಡಬೇಕು, ಎರಡೂ ಬರುತ್ತೆ ಅವನಿಗೆ.
ಗೊತ್ತಿದೆ.
So this is called ಹನುಮಂತನ ಶ್ಲೋಕ. ಹನುಮಂತನ ಶ್ಲೋಕ ಹೇಳ್ತಾ ಹೇಳ್ತಾ ಅರ್ಥ ಮಾಡ್ಕೊಳ್ತಾ ಅಳವಡಿಸ್ಕೊಳ್ತಾ, ಇದು ಮೂರಿದೆ.
ಕೇಳೋದು, ಅರ್ಥ ಮಾಡ್ಕೊಳ್ಳೋದು, ಅಳವಡಿಸ್ಕೊಳ್ಳೋದು.
ಕೇಳೋದು, ಅರ್ಥ ಮಾಡ್ಕೊಳ್ಳೋದು, ಅಳವಡಿಸ್ಕೊಳ್ಳೋದು. ಹನುಮಂತನ ಥರ ನಮ್ಗಾಗೋಕೆ ಎಷ್ಟು ಬೇಕು? It's very easy.